ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವಾಗ ನಾವು ರೆಗ್ಯುಲರ್ ಆಗಿ ಸೀರೀಸ್ ಆಗಿ ಒಂದೊಂದೇ ವಿಚಾರಗಳನ್ನ ಕಲಿತಾ ಇದ್ದೀವಿ. ಲೈಕ್ ನಮಗೆ ಡೈರೆಕ್ಷನ್ ಅಂದ್ರೆ ಏನು ಅಂತ ಗೊತ್ತಿರಲಿಲ್ಲ, ಡೈರೆಕ್ಷನ್ ಬಗ್ಗೆ ತಿಳ್ಕೊಳ್ತಾ ಇದ್ದೀವಿ, ಪ್ಯಾಟರ್ನ್ಗಳ ಅದರಲ್ಲಿರುವಂತಹ ಪ್ಯಾಟರ್ನ್ಗಳನ್ನು ತಿಳ್ಕೊಳ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ನಮಗೆ ಎಂಟ್ರಿ ಅಂದ್ರೆ ಏನು ಅಂತ ಗೊತ್ತಿಲ್ಲ, ಸೊ ಎಂಟ್ರಿ ಪ್ಯಾಟರ್ನ್ ಕಲಿತಾ ಇದ್ದೀವಿ. ಅದ್ರ ಜೊತೆಗೆ ನಾವು ಸ್ಟಾಪ್ ಲಾಸ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಟಾರ್ಗೆಟ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಎಲ್ಲ ಕಲಿತಾ ಬರ್ತಾ ಇದ್ದೀವಿ. ಆದರೆ ಇದೆಲ್ಲರ ಒಟ್ಟಿಗೆ ಒಂದು ಇಂಪಾರ್ಟೆಂಟ್ ಎಮೋಷನ್ ಒಂದು ಸೇರ್ಕೊಳ್ಳುತ್ತೆ. ಆ ಎಮೋಷನ್ ಅನ್ನು ಏನಂತ ಹೇಳಿದ್ರೆ ಅದು ಫಿಯರ್ ಅಂತ ಹೇಳ್ತಾರೆ. ಸೊ ಈ ಫಿಯರ್ ಏನು, ಆ ಫಿಯರ್ ಬಗ್ಗೆ ಸ್ವಲ್ಪ ಅನಾಲಿಸಿಸ್ ಅನ್ನ ಮಾಡಿಬಿಟ್ವಿ ಅಂತ ಆದ್ರೆ ನಮಗೆ ಬರುವಂತಹ ಬ್ಯಾರಿಯರ್ಸ್ ಅನ್ನ ಮುಕ್ಕಾಲ್ವಾಸಿ ನಾವು ದಾಟ್ದಂಗೆ ಆಗತ್ತೆ. ಓಕೆನಾ? ಸೊ ಈ ಒಂದು ಬ್ಯಾರಿಯರ್ ಅನ್ನ ಬ್ರೇಕ್ ಮಾಡ್ಲಿಕ್ಕೆ ನಾವು ಈ ಫಿಯರ್ ಬಗ್ಗೆ ಸ್ವಲ್ಪ ತಿಳ್ಕೊಬೇಕಾಗತ್ತೆ. ಅದರಲ್ಲೂ ಅಷ್ಟೇ ಈ ಫಿಯರಲ್ಲೂ ಒಂದು ಸೀರೀಸ್ ಇದೆ, ಒಂದು ನಾಲ್ಕೈದು ರೀತಿಯ ಒಂದು ಫಿಯರ್ಗಳಿವೆ. ಆ ಫಿಯರ್ಗಳು ಯಾವುದು, ಅದ್ರ ಬಗ್ಗೆ ಹೇಗೆ ಅಡ್ರೆಸ್ ಮಾಡೋದು, ಅದನ್ನು ಹೇಗೆ ಓವರ್ಕಮ್ ಮಾಡೋದು ಅನ್ನೋದನ್ನ ನಾವು ಇಲ್ಲಿ ವಿಡಿಯೋಗಳಲ್ಲಿ ತಿಳ್ಕೊಳ್ಳೋಣ. ಓಕೆನಾ? ಅದರಲ್ಲಿ ಫಸ್ಟ್ ಆ್ಯಂಡ್ ಫೋರ್ಮೋಸ್ಟ್ ಬರುವಂತಹ ಫಿಯರ್ ಯಾವುದು ಅಂತ ಹೇಳಿದ್ರೆ ಫಿಯರ್ ಟು ಟ್ರೇಡ್. ಈ ಫಿಯರ್ ಟು ಟ್ರೇಡ್ ಅಂದ್ರೆ ಏನು ಅಂತ ಹೇಳಿದ್ರೆ, ನಾವು ಫಸ್ಟ್ ಇನಿಷಿಯಲ್ ಡೇಸ್ ಓಪನ್ ಮಾಡಿ ನೋಡಿ. ಫಸ್ಟ್ ಡೇ ಯಾವಾಗ ನೀವು ಟ್ರೇಡಿಂಗಿಗೆ ಎಂಟ್ರಿ ಆದರೂ ಆವಾಗ ಇರುವಂತಹ ಫಸ್ಟ್ ಡೇ ನಿಮಗೆ ಅಲ್ಲಿ ಯಾವುದೊಂದು ಫಿಯರ್ ಇತ್ತೋ ಆ ಫಿಯರ್ ಅಲ್ಲ ಈಗ ಫಿಯರ್ ಟು ಟ್ರೇಡ್ ಇರುವಂಥದ್ದು. ಅದು ಫಿಯರ್ ಏನು ಗೊತ್ತಾ, ಗೊತ್ತೇ ಇಲ್ಲ, ಗೊತ್ತೇ ಇಲ್ಲದೆ ಏನೋ ಒಂದು ಮಾಡಕ್ ಹೋಗೋದು, ಅದು ಎಕ್ಸೈಟ್ಮೆಂಟ್ ಅಲ್ಲಿ ಒಂದು ಫಿಯರ್ ಇರುತ್ತೆ, ಅದು ಒಂದು ಥ್ರಿಲ್ ಬೇರೆ. ಯಾಕೆಂದ್ರೆ ನಮಗೆ ಅದುವರೆಗೆ ಒಂದೇ ಒಂದು ಸಲಿನೂ ನಾವು ಟ್ರೇಡ್ ಎಕ್ಸಿಕ್ಯೂಟ್ ಮಾಡಿಲ್ಲ, ಟ್ರೇಡ್ ಅಂದ್ರೆ ಏನಂತಾನೆ ಗೊತ್ತಿಲ್ಲ. ಆ ಗೊತ್ತಿಲ್ಲದೆ ಇರೋ ಟೈಮಲ್ಲಿ ನಾವು ಒಂದು ಟ್ರೇಡ್ ಅನ್ನ ಮಾಡಿ ದುಡ್ಡು ಮಾಡ್ತೀವಿ ಅಂತ ಆದಾಗ ಅಲ್ಲಿ ಎಂಟ್ರಿ ಪಾಯಿಂಟ್ಗೆ ಎಂಟ್ರಿ ಯಾರೋ ಒಬ್ರು ಹೇಳಿದ್ರು ಅಂತಾಗ್ಲಿ ಅಥವಾ ಯಾರೋ ಒಂದು ವಿಚಾರ ತಿಳಿಸಿದ್ರು ಅನ್ನೋದಕ್ಕಾಗ್ಲಿ ನಾವು ಏನಾರು ಮಾಡಿದ್ವಿ ಅಂತ ಆದಾಗ ನಮ್ಮಲ್ಲಿ ಆವಾಗ ಕ್ರಿಯೇಟ್ ಆಗುವಂಥ ಫಿಯರು ಅಷ್ಟೇನು ನಮಗೆ ಎಫೆಕ್ಟ್ ಕೊಡಲ್ಲ. ಯಾಕೆಂದ್ರೆ ದೊಡ್ಡ ಎಕ್ಸೈಟ್ಮೆಂಟ್ ಇರುತ್ತೆ, ಯಾಕೆಂದ್ರೆ ಹೊಸ ವಿಚಾರ, ಹೊಸ ತಿಳುವಳಿಕೆ, ಅದು ನಮ್ಮನ್ನು ಅಷ್ಟು ಭಯಕ್ಕೆ ತಳ್ಳುವುದಿಲ್ಲ. ಆದರೆ ಫಿಯರ್ ಟು ಟ್ರೇಡಲ್ಲಿ ಇರುವಂತಹ ಮೇನ್ ಡ್ರಾಬ್ಯಾಕ್ ಯಾವ್ದಂತ ಹೇಳಿದ್ರೆ, ನಾವು ಲಾಸ್ ಮಾಡ್ಕೊಂಡಾದ ನಂತರ ಮಾಡುವಂತಹ ಎಂಟ್ರಿ ಫಿಯರ್. ಅಂದ್ರೆ ತುಂಬಾ ಲಾಸ್ ಮಾಡ್ಕೊಂಡಿರ್ತೀವಿ ಅಂತ ನಮ್ಮ ತಲೆಯಲ್ಲಿ ಏನು 1 ಲಕ್ಷನೋ, 50,000ನೋ, 4 ಲಕ್ಷನೋ, 5 ಲಕ್ಷನೋ, 10 ಲಕ್ಷನೋ ನಮ್ಮಲ್ಲಿದ್ದಂತಹ ಸೇವಿಂಗ್ಸ್ ಯಾವುದನ್ನ ತಗೊಂಬಂದು ತಗೊಂಬಂದು ಹಾಕಿ ನಾವು ಲಾಸ್ ಮಾಡ್ಕೊಂಡಾಗಿದೆ. ಈಗ ಲಾಸ್ ಮಾಡ್ಕೊಂಡು ಆದ ನಂತರ ನಾವು ಏನೋ ಒಂದು ನಿಧಾನಕ್ಕೆ ನಾವು ಅಬ್ಸರ್ವ್ ಮಾಡಕ್ ಶುರು ಮಾಡ್ತೀವಿ, ಕಲಿತೀವಿ, ಏನೋ ಒಂದು ವಿಚಾರಗಳನ್ನ ಗೊತ್ತಾಗುತ್ತೆ. ಅದರಿಂದಾಗಿ ನಾವು ಓಕೆ ಟ್ರೇಡ್ ಅಂದ್ರೆ ಹೀಗೆ ಅಂತೆಲ್ಲ ಅರ್ಥ ಮಾಡ್ಕೊಂಡ್ವಿ, ಅಥವಾ ಒಂದು ಏಕಲವ್ಯ ಅಂತರ ನಾವು ಯೂಟ್ಯೂಬಲ್ಲಿ ತುಂಬಾ ವಿಡಿಯೋಸ್ಗಳನ್ನೆಲ್ಲ ನೋಡಿ ನಾವು ಕಲ್ತು ಎಲ್ಲ ಮಾಡಿದ್ವಿ ಅಂತ ಇಟ್ಕೊಳ್ಳೋಣ. ಎಲ್ಲ ಮಾಡಿದಂತಹ ನಾವು ಎಲ್ಲ ಆದ ಮೇಲೆ ಈಗ ನಾನು ನನ್ನ ಲಾಸನ್ನು ರಿಕವರಿ ಮಾಡ್ಕೊಳ್ಳೋಣ ಅಥವಾ ನಾನು ಏನಾದರೂ ಒಂದು ಸಕ್ಸಸ್ ಆಗೋಣ ಅಂತ ಹೇಳಿ ತಿರ್ಗಾ ಟ್ರೇಡಿಂಗನ್ನು ಸ್ಟಾರ್ಟ್ ಮಾಡಬೇಕಾದ್ರೆ ಆವಾಗ ಕ್ರಿಯೇಟ್ ಆಗುತ್ತೆ ನೋಡಿ ಆ ಫಿಯರೇ ಫಿಯರ್ ಟು ಟ್ರೇಡ್. ಇಲ್ಲಿ ಬರುವಂಥ ಪ್ರಾಬ್ಲಮ್ಮು ಎಕ್ಸಿಕ್ಯೂಷನ್ ಪ್ರಾಬ್ಲಮ್. ಇಲ್ಲಿ ನಮಗೆ ಇರುವಂಥದ್ದು ಎಕ್ಸಿಕ್ಯೂಷನ್ ಪ್ರಾಬ್ಲಮ್ಮು. ಆ ಎಕ್ಸಿಕ್ಯೂಷನ್ ಮಾಡಲಿಕ್ಕೆ ಅಂದರೆ ಅಲ್ಲಿ ಒಂದೇ ಲಾಟು, ಆ ಒಂದು ಲಾಟನ್ನು ಎಂಟ್ರಿ ಮಾಡಲಿಕ್ಕೆ ಮಾಡ್ಲೋ ಬೇಡವೋ, ಮಾಡ್ಲೋ ಬೇಡವೋ, ಮಾಡ್ಲೋ ಬೇಡವೋ ಅನ್ನೋ ಫಿಯರ್. ನಾವು ಅನಾಲಿಸಿಸ್ ಮಾಡಿರ್ತೀವಿ, ಎಲ್ಲ ಗೊತ್ತಿರುತ್ತೆ. ಎಕ್ಸಿಕ್ಯೂಷನ್ ಮಾಡೋ ಟೈಮಲ್ಲಿ ಆ ಒಂದು ಫಿಯರ್ ಕ್ರಿಯೇಟ್ ಆಗುತ್ತೆ, ಕರೆಕ್ಟ್ ಅಲ್ವಾ? ಎಂಟ್ರಿ ಆದ ಮೇಲಿಂದನೂ ಟ್ರೇಡಲ್ಲಿ ಇರ್ಲಿಕ್ಕೆ ಭಯ, 3 ಪಾಯಿಂಟ್ ಆಗ್ತಿದ್ದಂಗೆ ಬೇಡ ಅಂತ. ಅಥವಾ ಎಂಟ್ರಿ ಮಾಡಿದ್ರೆ ಕೆಲವರಿಗೆಲ್ಲ ಈ ಅಂಗೈಯಲ್ಲೆಲ್ಲ ಬೆವರು ಬರಕ್ ಶುರು ಆಗುತ್ತೆ. ಯಾರಿಗೆಲ್ಲ ಅದು ಆಗ್ತಿದೆ ಅವರೆಲ್ಲ ಕಮೆಂಟಲ್ಲಿ ತಿಳಿಸಿ. ಬೆವರಕ್ಕೆ ಶುರು ಆಗುತ್ತೆ, ಶಿವರಿಂಗ್ ಶುರು ಆಗುತ್ತೆ, ಯೂರಿನೇಷನ್ ಬರಕ್ ಶುರು ಆಗುತ್ತೆ. ಅಂದ್ರೆ ಅರ್ಜೆಂಟು, ತಡ್ಕೊಳಕ್ಕಾಗಲ್ಲ, ಅಯ್ಯೋ ಟ್ರೇಡು ಎಂಟ್ರಿ ಆಗಿದೆ, ಈ ಕಡೆ ಯೂರಿನ್ ಬರಕ್ ಶುರು ಆಗಿದೆ, ಏನ್ ಮಾಡೋದಂತ ಗೊತ್ತಾಗಲ್ಲ. ಅದು ಒಳಗಿಂದ ಅಷ್ಟು ಫಿಯರ್. ಆ ಫಿಯರ್ ಬರ್ಲಿಕ್ಕೆ ಕಾರಣ ಏನು? ಕಾರಣ ನಮ್ಮ ಹಳೆಯ ಸೋಲು. ಆ ಹಳೆಯ ಸೋಲನ್ನ ನಾವು ಇನ್ನೂ ಮನ್ಸೊಳಗೆ ಇಟ್ಕೊಂಡಿರ್ತೀವಿ. ಆ ಹಳೆಯ ಸೋಲನ್ನ ಮನ್ಸಲ್ಲಿ ಇಟ್ಕೊಂಡಷ್ಟು ಸಮಯವರೆಗೂ ನಾವು ಇಲ್ಲಿ ಫಿಯರ್ ಬಿಟ್ಟು ಟ್ರೇಡ್ ಮಾಡೋಕ್ಕೆ ಆಗಲ್ಲ. ಸೊ ಫಿಯರ್ ಬಿಟ್ಟು ಟ್ರೇಡ್ ಮಾಡ್ಬೇಕಂತ ಹೇಳಿದ್ರೆ ಒಳಗೆ ಇರುವಂತಹ ಹಳೆಯ ನೆನಪುಗಳನ್ನ ತೆಗೆದು ಬಿಸಾಕ್ಬೇಕು. ಹೇಗೆ? ಆಗಿದ್ದಾಗೋಯ್ತು, ಪಿಕ್ಚರ್ ಮುಗೀತು. ಪಿಕ್ಚರ್ ಮುಗಿದ ಮೇಲೆ ಟಿಕೆಟ್ ದುಡ್ಡು ವಾಪಸ್ ಕೊಡಲ್ಲ, ಕರೆಕ್ಟ್ ಅಲ್ವಾ? ಪಿಕ್ಚರ್ ಮುಗೀತು. ಹಂಗಿದ್ಮೇಲಿಂದ ನಾ ಅದ್ರ ಬಗ್ಗೆ ಯೋಚನೆ ಮಾಡಿ ಏನ್ ಪ್ರಯೋಜನ? ಪಿಕ್ಚರ್ ಚೆನ್ನಾಗಿರ್ಲಿಲ್ಲ, ಚೆನ್ನಾಗಿರ್ಲಿಲ್ಲ ಅಷ್ಟೇ. ಅಥವಾ ನಾವು ಪಿಕ್ಚರ್ನ ಇಂಟರ್ವಲ್ ಅಲ್ಲಿ ಇದ್ದೀನಿ, ಇಂಟರ್ವಲ್ ಇದ್ರೆ ಹಳೆ ಕತೆಗಳು ಮುಗ್ದಿದೆ, ಈಗ ನೆಕ್ಸ್ಟ್ ಇಂಟರ್ವಲ್ ಏನಾಗ್ಬೇಕು ಅದು ನೋಡ್ಲೇಬೇಕು, ಕರೆಕ್ಟ್ ಅಲ್ವಾ? ಪಾಸ್ಟ್ is past ಅಂತ ಯಾವಾಗ ನಾವು ಅದನ್ನ ಬಿಡ್ತೀವೋ ಆವಾಗ ನಮ್ಮಲ್ಲ ಫಿಯರ್ ಬಿಟ್ಟೋಗುತ್ತೆ. ಆ ಬಿಡುವಂತಹ ಮನಸ್ಸು ಮಾಡಬೇಕು. ಅಂದ್ರೆ ಅದು ಯಾವಾಗ ಅವಾಗ ನಮ್ಮ ಒಳ ಮನಸ್ಸು ಆ ಫಿಯರನ್ನ, ಏ ಅವತ್ತು ನೆನ್ಪಿದ್ಯಾ 30,000 ರೂಪಾಯಿ ಲಾಸ್ ಮಾಡ್ಕೊಂಡಿದ್ದೆ, ಅವತ್ತು ನೆನ್ಪಿದ್ಯಾ ನೀನು 1 ಲಕ್ಷ ರೂಪಾಯಿ ಲಾಸ್ ಮಾಡ್ಕೊಂಡಿದ್ದೆ, ನಿನಗೆ ಅವತ್ತು ನೆನ್ಪಿದ್ಯಾ ನೀನು ಅವತ್ತು ಹಿಂಗ್ ಮಾಡ್ಕೊಂಡಿದ್ದೆ ಅಂತ ಹೇಳಿದಾಗ ಅದು ಹಳೆ ಕತೆ. ಈಗ ನಾನು ಅವನಲ್ಲ, ನಾನು ಅವನಲ್ಲ, ಯಾವುದು ಆ ಪಿಕ್ಚರಲ್ಲಿ ಹೇಳೋದಲ್ಲ, ನಾನು ಹಳೆ ಕತೆ ನಾನಲ್ಲ ಅಂತ ಹೇಳೋದು ಮನಸ್ಸಲ್ಲಿ ನೀವು ಅವಾಗ ಅವಾಗ ಹೇಳ್ತಾ ಇದ್ರಿ ಅಂತ ಆದ್ರೆ ನಿಮ್ಮಲ್ಲಿ ಇರುವಂತಹ ಈ ಫಿಯರ್ ಫ್ಯಾಕ್ಟರು ತಾನಾಗಿ ರೆಡ್ಯೂಸ್ ಆಗಕ್ಕೆ ಶುರು ಆಗುತ್ತೆ. ಆಮೇಲಿಂದ ನೀವು ಬೇಕಿದ್ರೆ ಎರಡೇ ಪಾಯಿಂಟ್ ನಿಮ್ಮ ಕೈಲಿ ಹಿಡಿಯೋಕ್ಕಾಗಿದ್ರು ಪರವಾಗಿಲ್ಲ, ಆ 2 ಪಾಯಿಂಟನ್ನು ಹಿಡಿದು ಎಸ್ ನಾನು ಫಿಯರ್ಲೆಸ್ ಅಲ್ಲಿ ಟ್ರೇಡ್ ಮಾಡಿದೆ ಅನ್ನೋ ಒಂದು ಮನಸ್ಸಿಗೆ ಮೂರನೇ ಪಾಯಿಂಟ್ ಹೋಗ್ಬೇಕಾದ್ರೆ ಫಿಯರ್ ಆಗ್ತಿದೆ ಅಂದ್ರೆ ಎರಡೇ ಪಾಯಿಂಟಲ್ಲಿ ಬನ್ನಿ, ನಾಲ್ಕನೇ ಪಾಯಿಂಟ್ ಹೋಗ್ಬೇಕಾದ್ರೆ ಫಿಯರ್ ಆಗುತ್ತೆ ಅಂದ್ರೆ ಮೂರಕ್ಕೆ ಬನ್ನಿ, ಹೋಗ್ತಾ ಹೋಗ್ತಾ ಗ್ರ್ಯಾಜುವಲಿ ಇನ್ಕ್ರೀಸ್ ಮಾಡಿ. ಅವಾಗ ನಿಮ್ಮ ಫಿಯರ್ ಬಿಟ್ಟೋಗಿ ಫಿಯರ್ ಟು ಟ್ರೇಡ್ ಬಿಟ್ಟೋಗುತ್ತೆ. ಯಾಕೆಂದ್ರೆ ಫಿಯರ್ ಆಫ್ ಟ್ರೇಡ್ ಇತ್ತಲ್ಲ, ಇದು ತುಂಬಾ ದೊಡ್ಡ ಫಿಯರ್. ಯಾಕೆ ಅಂದ್ರೆ ನೀವು ಟ್ರೇಡ್ ಮಾಡೋಕ್ಕೆ ಆಗಲ್ಲ.
ಟ್ರೇಡ್ ಮಾಡೋಕ್ಕೆ ಆಗಲ್ಲ, ಕೈ ಕಾಲೆಲ್ಲ ಕಟ್ಟಿಟ್ಟಂಗೆ ಆಗುತ್ತೆ. ಆ ಕಟ್ಟಿಟ್ಕೊಂಡು ನೀವು ಟ್ರೇಡ್ ಮಾಡೋಕ್ಕಾಗದೇ ಇದ್ರೆ ಅದೊಂಥರ ಹಿಂಸೆ ಅಲ್ವಾ? ಸೊ ಈ ಫಿಯರ್ ಆಫ್ ಟ್ರೇಡ್ ಸಿಗಾಕೊಂಬೇಡಿ, ಇದರಿಂದ ಹೊರಗೆ ಬನ್ನಿ ಅಂತ ಹೇಳ್ತಾ ಈ ಸೀರೀಸಲ್ಲಿ ಇನ್ನೂ ಈ ಫಿಯರನ್ನು ಇನ್ನು 4 ಭಾಗವಾಗಿ ಡಿವೈಡ್ ಮಾಡ್ಬೋದು. ಟೋಟಲಿ 5 ಭಾಗ ಇದೆ. ನೆಕ್ಸ್ಟ್ ಭಾಗದ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೂ ತಿಳಿಸಿ. ಸೊ ಯಾರಿಗಾರು ಏನಾದ್ರು ಡೌಟ್ಗಳಿದ್ರೆ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಕಂಪ್ಲೀಟ್ ಮಾಡ್ತೀನಿ. Thank you, thank you very much.